ಎಲ್ಲರಿಗೂ ನಮಸ್ಕಾರ, Pushpa's Kitchenಗೆ ಸ್ವಾಗತ. ಇವತ್ತು ಸಾಯಂಕಾಲ ಚಹಾ ಜೊತೆಗೆ ಒಂದು ರುಚಿಯಾದಂಥ ಒಂದು ಬಾಳೆಕಾಯ್ದು ಸ್ನ್ಯಾಕ್ಸನ್ನು ನಿಮ್ಗೆ ಮಾಡಿ ತೋರ್ಸಕತ್ತೀನಿ ರೀ. ಭಾಳ ಮಸ್ತ್ ಅನ್ನಿಸ್ತಾವ್ರಿ. ನೀವು ಸಾಯಂಕಾಲ ಚಹಾ ಜೊತೆಗಾದರೂ ತಿನ್ಬೋದು, ಅಥವಾ ಊಟದ ಜೊತೆಗೆ ಬಿಸಿ ಬಿಸಿ ಅನ್ನ, ತುಪ್ಪ, ಸಾಂಬಾರು ಮತ್ತು ಅದ್ರ ಜೊತೆಗೆ ಈ ಸ್ನ್ಯಾಕ್ಸ್ ಬೇಕಾದರೂ ತಿನ್ಬೋದು. ಅದ್ಭುತವಾದಂಥ ರುಚಿ ರೀ, ಮತ್ತು ಮಾಡೋದು ಕೂಡ ಭಾಳನ ಸರಳ. ನೀವು ಬಾಳೆಕಾಯಿ ಸಿಕ್ಕರೆ ಖಂಡಿತವಾಗಲೂ ಈ ರೆಸಿಪಿಯನ್ನು ಟ್ರೈ ಮಾಡಿ ನೋಡಿರಿ. ಬರ್ರಿ ಹೆಂಗಿದ್ರೆ ತಡ ಯಾಕೆ, ರೆಸಿಪಿ ಹೆಂಗೆ ಮಾಡೋದು ಅಂತೇಳಿ ನೋಡೋಣಂತ. ಮೊದಲಿಗೆ ನಾನು ಇಲ್ಲೆರಡು ಬಾಳೆಕಾಯಿಗಳನ್ನು ತೊಗೊಂಡೇನಿ ರೀ. ಎರಡು ಬಾಯಿ ಬಾಳೆಕಾಯಿದ್ದು ತುಂಬುಗಳನ್ನು ತಕ್ಕೊಳ್ರಿ. ಮ್ಯಾಲೆ ಮತ್ತು ತಳಗೆ ಈ ರೀತಿಯಾಗಿ ಎರಡು ಕಡೆಯದ್ದು ತುಂಬುಗಳನ್ನು ತಕ್ಕೊಳ್ರಿ. ಆಮೇಲೆ ಇದನ್ನು ಚಲೋ ತಂಗ ತುರ್ಕೊಳ್ರಿ. ಮ್ಯಾಗಿನ ಸಿಪ್ಪೆ ಎಲ್ಲ ಇರ್ತೈತಲ್ರಿ, ಆ ಸಿಪ್ಪಿನೆಲ್ಲ ತಕ್ಕೊಳ್ರಿ. ನೀವು ಹೀರೆಕಾಯಿ ಹರ್ಜೋದು ಅದು ಇರ್ತೈತಲ್ಲ, ಅದರಿಂದ ಬೇಕಾದರೂ ತಕ್ಕೊಳ್ರಿ, ಅಥವಾ ಚಾಕು ಸಹಾಯದಿಂದ ಬೇಕಾದ್ರೂ ಈ ರೀತಿಯಾಗಿ ಸಿಪ್ಪೆನೆಲ್ಲ ತಕ್ಕೊಂಬಿಡ್ಬೇಕು. ಒಳಗಡೆ ಬರೀ ಬಾಳೆಕಾಯಿ ಅಷ್ಟೇ ಉಳಿಬೇಕು ನೋಡ್ರಿ. ನೋಡ್ರಿ, ಈ ರೀತಿ ಎಲ್ಲ ಸಿಪ್ಪೆಯನ್ನು ತೆಗೆದಿಟ್ಕೊಂಬಿಡ್ರಿ. ಆಮೇಲೆ ಒಂದು ಬಟ್ಲದೊಳಗೆ ನೀರು ತೊಗೊಂಡೇನ್ರಿ. ಇದಕ್ಕೊಂದು ಅರ್ಧ ಚಮಚದಷ್ಟು ಉಪ್ಪನ್ನು ಸೇರಿಸ್ಕೊಳ್ರಿ. ಉಪ್ಪನ್ನು ಸೇರಿಸ್ಕೊಂಡು ಈಗ ನಾನು ಬಾಳೆಕಾಯಿನ ಕಟ್ ಮಾಡ್ಕೊತೀನಿ ನೋಡ್ರಿ. ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ ಒಳಗೆ ಕಟ್ ಮಾಡ್ಕೊಬೋದು. ನಾನು ಇಲ್ಲೊಂದು ಸ್ವಲ್ಪ ಈ ರೀತಿ ಉದ್ದುದ್ದಕ್ಕೆ ಸ್ವಲ್ಪ ಚಂದ ಶೇಪ್ ಬರ್ಲಂತೆ ಕಟ್ ಮಾಡ್ಕೊಂಡಿನಿ. ಇಲ್ಲ ಅಂದ್ರೆ ಮಧ್ಯದೊಳಗೆ ಕಟ್ ಮಾಡಿಕೊಂಡು ಒಟ್ಟು ತೆಳ್ಳಗೆ ಕಟ್ ಮಾಡ್ಕೋಬೇಕ್ರಿ, ದಪ್ಪ ಇರಬಾರ್ದು ರೀ. ತೆಳ್ಳಗಂದ್ರೆ ತೆಳ್ಳಗೆ ಕಟ್ ಮಾಡ್ಕೋಬೇಕು. ಈ ರೀತಿಯಾಗಿ ಕಟ್ ಮಾಡಿಕೊಂಡು ಕಟ್ ಮಾಡ್ಕೊಂಡಿರೋಂಥ ಬಾಳೆಕಾಯಿನ ನಾನು ಈ ನೀರೊಳಗೆ ಹಾಕ್ಕೊತೀನಿ ರೀ. ಅಂದ್ರೆ ಜಿಗಿ ಜಿಗಿ ಆಗೋದಿಲ್ಲ ರೀ ಅವು. ಈಗ ಒಂದು ಚಮಚ ಉಪ್ಪು, ಒಂದು ಚಮಚ ಖಾರ, ಒಂದು ಅರ್ಧ ಚಮಚದಷ್ಟು ಅರ್ಶಿನ ಪುಡಿ, ಒಂದು ಕಾಲು ಚಮಚದಷ್ಟು ಜೀರಿಗೆ ಪೌಡ್ರು, ಮತ್ತು ಒಂದು ಕಾಲು ಚಮಚದಷ್ಟು ಮೆಣಸಿನ ಪೌಡ್ರು, ಮತ್ತು ಒಂದು ಕಾಲು ಚಮಚ ಧನಿಯಾ ಪೌಡ್ರನ್ನು ಹಾಕ್ಕೊಳ್ರಿ. ಮತ್ತು ಒಂದು ಚಮಚದಷ್ಟು ಕಡಲೆಬೇಳೆ ಹಿಟ್ಟನ್ನು ಸೇರಿಸ್ಕೊಳ್ರಿ. ಒಂದು ಚಮಚದಷ್ಟು ಅಕ್ಕಿ ಹಿಟ್ಟನ್ನು ಸೇರಿಸ್ಕೊಳ್ರಿ. ಮತ್ತು ಒಂದು ಚಮಚದಷ್ಟು ಚಿರೋಟಿ ರವೆ. ಇದನ್ನೆಲ್ಲ ಚಲೋ ತಂಗ ಸೇರಿಸ್ಕೊಳ್ರಿ. ಇದನ್ನೆಲ್ಲ ಸಮ ಪ್ರಮಾಣದೊಳಗೆ ನಾ ಹೇಳಿನಲ್ಲ, ಇದೇ ರೀತಿಯೊಳಗೆ ಸೇರಿಸ್ಕೊಳ್ರಿ. ಭಾಳ ರುಚಿ ಆಗತ್ತೆ ರೀ ಇದು ಬಾಳೆಕಾಯಿ ಸ್ನ್ಯಾಕ್ಸ್. ಈಗ ನೋಡ್ರಿ, ಎಲ್ಲ ಚಲೋ ತಂಗ ಈ ರೀತಿ ಎಲ್ಲನೂ ಮಿಕ್ಸ್ ಮಾಡ್ಕೋಬೇಕ್ರಿ. ಹಿಟ್ಟು ಮತ್ತು ಉಪ್ಪು, ಖಾರ ಮತ್ತು ಎಲ್ಲ ಮಸಾಲೆಗಳು ಚಲೋ ತಂಗ ಸೇರಿಸ್ಕೋಬೇಕು. ಈಗ ಒಂದು ತಟ್ಟೆ ತೊಗೊತೀನಿ ನಾನು. ಆ ತಟ್ಟಿನ ತುಂಬ ಈ ರೀತಿ ಎಲ್ಲ ಪುಡಿನ ಹರಡ್ಕೋರಿ. ಈ ರೀತಿಯಾಗಿ ಹರಡ್ಕೊಂಡ್ರು ಬಾಳೆಕಾಯಿ ಕಟ್ ಮಾಡಿ ಇಟ್ಕೊಂಡಿದ್ರಲ್ಲ, ಅದನ್ನು ಇದ್ರ ಮೇಲೆ ಇಟ್ಕೊಳ್ರಿ. ಈ ರೀತಿಯಾಗಿ ನಿಮ್ಗೆ ಯಾವ ಶೇಪ್ ಬೇಕೋ ಆ ಶೇಪ್ ಒಳಗೆ ಕಟ್ ಮಾಡ್ಕೊಳ್ರಿ. ಮಾಡಿಕೊಂಡು ಇವನ್ನೆಲ್ಲ ಈ ರೀತಿಯಾಗಿ ಇಟ್ಕೊಂಡು ಇದ್ರ ಮೇಲೆ ಕೂಡ ಈ ಪುಡಿಯನ್ನು ಸೇರಿಸ್ಕೋಬೇಕು ನೋಡ್ರಿ. ಅಂದ್ರೆ ಇದು ಪೂರ್ತಿಯಾಗಿ ಇದಕ್ಕೆ ಹತ್ಕೋಬೇಕ್ರಿ. ನೋಡ್ರಿ, ಈ ರೀತಿ ಮೇಲೆ ಕೂಡ ನಾನು ಸೇರಿಸ್ಕೊಂಡೀನಿ. ಅಂದ್ ಇನ್ನು ಸ್ವಲ್ಪ ಪ್ರೆಸ್ ಮಾಡ್ಕೊಳ್ರಿ, ಅಂದ್ರೆ ಹತ್ಕೊಂತೈತ್ರಿ ಅದು ಪುಡಿ. ಒಂದೆರಡು ನಿಮಿಷ ಸ್ವಲ್ಪ ಬಿಟ್ಟಿರಿ ಹಿಂಗೆ, ಚಲೋ ತಂಗ ಅದು ಹೀರ್ಕೊಂತೈತ್ರಿ ಅದು ಪೌಡ್ರನ್ನೆಲ್ಲ. ನೋಡ್ರಿ, ಈ ರೀತಿ ಮಾಡ್ಕೊಂಡು ಇಟ್ಕೊಳ್ರಿ. ಈಗ ಒಂದು ನಾನ್ ಸ್ಟಿಕ್ ತವಾ ತೊಗೊಂಡೇನಿ ರೀ. ಅದ್ರ ಮ್ಯಾಗ ಒಂದು ಸ್ವಲ್ಪ ಒಂದೆರಡು ಚಮಚ ಅಷ್ಟು ಎಣ್ಣೆ ಹಾಕ್ರಿ ನೀವು. ನಾ ಇದೇನು ನಾನು ಡೀಪ್ ಫ್ರೈ ಮಾಡಿಲ್ಲ ರೀ, ಹಂಗನ ಸ್ವಲ್ಪ ಫ್ರೈ ಮಾಡ್ಕೊಂಡೀನಿ. ಈಗ ಒಂದೆರಡು ಚಮಚ ಎಣ್ಣೆ ಹಾಕಿ ಇದ್ರ ಮೇಲೆ ಅದು ಮಸಾಲೆ ತುಂಬಿರುವಂಥ ಬಾಳೆಕಾಯಿನ ಇದ್ರ ಮೇಲೆ ಇಡ್ರಿ. ನೋಡಿರಿ, ಈ ರೀತಿಯಾಗಿ ಎಲ್ಲ ಕಟ್ ಮಾಡ್ಕೊಂಡಿದ್ದು ಬಾಳೆಕಾಯಿನ ಈ ರೀತಿಯಾಗಿ ಇಟ್ಕೊಳ್ರಿ. ಸ್ವಲ್ಪ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಇದನ್ನೊಂದು ಸ್ವಲ್ಪ ಚಲೋ ತಂಗ ಕರೀರಿ. ನೋಡಿರಿ, ಈ ರೀತಿಯಾಗಿ ಸ್ವಲ್ಪ ಮೀಡಿಯಮ್ ಫ್ಲೇಮ್ ಇಟ್ಕೊಂಡು ಇದನ್ನು ಸ್ವಲ್ಪ ಚಲೋ ತಂಗ ಕರೀರಿ. ಅಂದ್ರೆ ಮಸ್ತ್ ಕ್ರಿಸ್ಪಿ ಆಗ್ತಾವ್ರಿ ಇವು. ನೋಡಿರಿ, ಈಗ ಒಂದು ಸೈಡ್ ಕೆಳಗಡೆ ಚಲೋ ತಂಗ ಕರೆದಾದ್ಮೇಲೆ ತಿರುಗಿಸಕೊಳ್ರಿ, ಎಲ್ಲನೂ ತಿರುಗಿಸಕೊಳ್ರಿ ಈ ರೀತಿಯಾಗಿ.
ನೋಡಿರಿ, ಈ ರೀತಿ ಎಲ್ಲಾನು ತಿರುಗಿಸಾಕೊಳ್ರಿ. ಮತ್ತು ಕೆಳಗಡೆ ಕೂಡ ಚಲೋ ತಂಗ ಬೇಯ್ಬೇಕ್ರಿ. ಹಂಗೆ ಒಂದು ಸ್ವಲ್ಪ ಕೆಳಗೆ ಮೇಲೆ ಕೆಳಗೆ ಮೇಲೆ ಒಂದೆರಡು ಸಲ ಮಾಡ್ಕೊಳ್ರಿ. ಮಸ್ತ್ ಕ್ರಿಸ್ಪಿ ಆಗ್ತಾವ್ರಿ. ಹೊರಗಡೆ ಇಂತ್ರ ಕ್ರಿಸ್ಪಿಯಾಗಿರ್ತಾವೆ, ಒಳಗಡೆ ಸ್ವಲ್ಪ ಸ್ಮೂತ್ ಇರ್ತೈತಿ ಬಾಳೆಕಾಯಿ. ತಿನ್ನೋದಕ್ಕಂತೂ ಭಾಳ ಅಂದ್ರೆ ಭಾಳ ರುಚಿಯಾಗಿರ್ತೈತಿ ರೀ. ನೋಡಿರಿ, ಈ ರೀತಿಯಾಗಿ ನೀವು ಸಾಯಂಕಾಲ ಚಹಾ ಜೊತೆಗಾದರೂ ತಿನ್ನಿರಿ, ಇಲ್ಲ ಅನ್ನ ಸಾಂಬಾರು ಜೊತೆಗಾದರೂ ತಿನ್ನಿರಿ. ನೀವು ಸಣ್ಣ ಮಕ್ಕಳಿಗಾಗಲಿ ದೊಡ್ಡೋರಿಗಾಗಲಿ ಯಾರಿಗಾದರೂ ಮಾಡಿಕೊಟ್ರಿ ಅಂದ್ರೆ ಪ್ರತಿಯೊಬ್ಬರು ಇಷ್ಟಪಟ್ಟು ತಿಂತಾರೆ ನೋಡ್ರಿ. ಅಷ್ಟು ಮಸ್ತಾಗಿರ್ತೈತಿ ರೀ. ಖಂಡಿತವಾಗ್ಲೂ ಬಾಳೆಕಾಯಿ ಸಿಕ್ಕರೆ ಈ ರೆಸಿಪಿಯನ್ನು ಟ್ರೈ ಮಾಡಿರಿ. ನೋಡಿದ್ರಲ್ಲ ಬಾಳೆಕಾಯಿ ರೆಸಿಪಿ ಹೆಂಗೆ ಮಾಡೋದು ಅಂತಂದೇಳಿ. ನಿಮಗೆ ನನ್ನ ವೀಡಿಯೋ ಇಷ್ಟ ಆಗೈತಿ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮರಿಬೇಡ್ರಿ. ಹಂಗೆ ಯಾರಾದರೂ ನಮ್ಮ ಚಾನಲನ್ನು ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ನಿಮ್ಮ ಫ್ರೆಂಡ್ಸ್ ಜೊತೆಗೂ ನಮ್ಮದು ವೀಡಿಯೋನ ಶೇರ್ ಮಾಡಿಕೊಡ್ರಿ. Thank you.